ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ನಿನ್ನೆ ನಾವೆಲ್ಲರೂ ದಗಡಶೆಟ್ಟಿ ಗಣಪತಿ ಮತ್ತು ಶನಿವಾರವಾಡ ಮತ್ತು ತುಳಸಿ ಮಾರ್ಕೆಟ್, ಪುಣೆ ಸಿಟಿ ಎಲ್ಲ ನೋಡ್ಕೊಂಡು ಬಂದಿದ್ವಲ್ರಿ. ಸೊ ಬರೋಷ್ಟೊತ್ತಿಗೆ ಸಾಯಂಕಾಲ ಆಗಿತ್ತು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು, ಮಕ್ಕಳೆಲ್ಲ ರೆಡಿ ಮಾಡಿಸ್ಕೊಂಡು, ಊಟ, ಬೆಳಗಿನ ಬ್ರೇಕ್ಫಾಸ್ಟು ಎಲ್ಲ ಮುಗಿಸ್ಕೊಂಡು ನಾವು ಮಧ್ಯಾಹ್ನ 3:30 ಆಗಾಕೆ ಬಂದಿತ್ತು ನೋಡಿರಿ. ಆವಾಗ ನಾವು ಪುಣೆ ಹತ್ರ ಜೀಜೂರಿ ಬರ್ತೈತಲ್ಲ, ಸೊ ಜೀಜೂರಿಗೆ ಮತ್ತು ನಾವು ದರ್ಶನಕ್ಕೆ ಹೊರಟೀವಿ ನೋಡಿರಿ. ಜೇಜುರಿ ಗುಡ್ಡ ನೋಡ್ಕೊಂಬಂದ್ರಾತು ಅಂತಂದು ಹೊರಟೀವಿ. ಬೆಳಗ್ಗೆ ಅಂದರೂ ಮಕ್ಕಳೆಲ್ಲ ರೆಡಿ ಮಾಡ್ಕೊಂಡು ಅವ್ರ ಸ್ನಾನ, ಬ್ರೇಕ್ಫಾಸ್ಟು, ಊಟ ಅಂದ್ರೆ ಲೇಟಾಗೇ ಬರ್ತೈತಲ್ಲ ರೀ. ಮತ್ತು ಬೆಳಗ್ಗೆ ಬಿಸಿಲು ಬೇರೆ. ಹೋದ್ರೆ ಬೆಳಗ್ಗೆ ನಸಕ್ನಾಗ ಹೋಗಬೇಕಿತ್ತು, ಇಲ್ಲ ಅಂದ್ರೆ ಸಾಯಂಕಾಲ ಹೋಗಬೇಕು ಅಂತ ನಾವು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಮಕ್ಕಳು ಏಳೋದು ಕಷ್ಟ ಅಲ್ರಿ, ಎದ್ಮೇಲೆ ಎಲ್ಲ ರೆಡಿ ಆಗ್ಬೇಕು ಅವು. ಹೀಗಾಗಿ ದಿನಾ ಒಂದು ಕಡೆಗೆ ಹೋಗೋದು ಅಂದ್ಬಿಟ್ಲೆ ಅವಕ್ಕೂ ಸ್ವಲ್ಪ ಎದ್ದು ರೆಡಿ ಆಗೋದು ಅಂದ್ರೆ ಒಂಥರ ಟಯರ್ಡ್ ಆದಂಗೆ ಆಗಿರ್ತಾವಲ್ಲ ರೀ ಮಕ್ಕಳು. ಹೀಗಾಗಿ ಕೆಲವೊಂದು ಮಕ್ಕಳಿಗೆ, ನಮ್ಮ ಹುಡುಗರಿಗೆ AC ಆಗಂಗಿಲ್ಲ, ಕಾರ್ನಾಗ ಕುಂತ್ರೆ ಜರ್ನಿನೂ ಲಾಂಗ್ ಜರ್ನಿನೂ ಆಗಂಗಿಲ್ಲ. ಸೊ ಅಂಥ ಹುಡುಗರಿಗೆಲ್ಲ ನಾವು ಟ್ಯಾಬ್ಲೆಟ್ಸ್ ಹಾಕ್ಕೊಂಡು, ವಾಮಿಟಿಂಗ್ ಟ್ಯಾಬ್ಲೆಟ್ಸ್ ಹಾಕ್ಕೊಂಡೆಲ್ಲ ಹೋಗ್ಬೇಕಾಕತ್ತಲ್ಲ ರೀ. ಸೊ ಇದನ್ನೆಲ್ಲ ನೋಡಿ ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಹೊರಟಿದ್ವಿ. ಸೊ ನಿನ್ನೆ ಅಷ್ಟು ನೋಡ್ಕೊಂಬಂದ್ವಲ್ಲ, ಮತ್ತು ಇವತ್ತು ನಾವು ಜೇಜೂರಿಗೆ ಹೊಂಟೇವಿ ನೋಡಿರಿ. 3:30 ಆಗಕ್ಕೆ ಬಂದಿತ್ತು ನಾವು ಬಿಟ್ಟಾಗ. ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡು ಬಿಟ್ಟಿದ್ವಿ. ಸೊ 3:30 ಅಂದರೆ ನಮಗೆ ಅಲ್ಲಿಗೆ ಹೋಗೋಕನ 2.5-3 ತಾಸಿಂದು ದಾರಿ ಐತ್ರಿ. ಸೊ ಹಿಂಗಾಗಿ ನಾವು 3:30 ಸುಮಾರು ಬಿಟ್ವಿ. ಸ್ವಲ್ಪ ಬಿಸಿಲು ಇತ್ತು, ಪರವಾಗಿಲ್ಲ. ನಾವು ಅಲ್ಲಿ ಗುಡ್ಡಕ್ಕೆ ಹೋಗಿ ಮುಟ್ಟೋಷ್ಟೊತ್ತಿಗೆ ಅಂದ್ರೆ 5:30 6 ಗಂಟೆ ಆಗ್ತತಿ ಅಂತಂದು ಹೇಳಿ ನಾವು ಐಡಿಯಾ ಮಾಡಿಕೊಂಡು ಹೋದ್ವಿ. ಸಾಯಂಕಾಲ ಅಂದ್ರೆ ಗುಡ್ಡ ಹತ್ತಕ್ಕೂ ಈಸಿ ಆಗ್ತೈತಿ ಮತ್ತು ವಾತಾವರಣ ಸ್ವಲ್ಪ ತಂಪು ಇರ್ತೈತಲ್ಲ ರೀ. ಹೀಗಾಗಿ ಜಾಸ್ತಿ ಏನು ಮೆಟ್ಲು ಇಲ್ಲ, ಬಟ್ ಹತ್ತೋದು ಭಾಳ ತ್ರಾಸು ಆಗ್ತೈತೆ ನೋಡಿರಿ ಇಲ್ಲಿ. ಹಿಂಗೆ ಅಪ್ ಇದ್ದಂಗೆ ಐತಿ ಏನಿದು ಮೆಟ್ಲುಗಳೆಲ್ಲ ಹಿಂಗೆ ಹತ್ತಬೇಕಾರೆ ಒಂದು ಸ್ವಲ್ಪ ತ್ರಾಸು ಆಗ್ತೈತಿ. ಸೊ ನಾವು ಎಲ್ಲ ಹುಡುಗರು ಕರ್ಕೊಂಡು, ಬಟ್ 6 ಗಂಟೆ ಮೇಲೆ ನಾವು ಹೊಂಟಿದ್ವಲ್ಲ ರೀ. ಹೀಗಾಗಿ ವಾತಾವರಣ ಚಲೋ ಇತ್ತು ಮತ್ತು ಖುಷಿ ಖುಷಿಯಾಗಿ ಎಲ್ಲರೂ ಮಸ್ತಾಗಿ ಎಂಜಾಯ್ ಮಾಡ್ಕೊತ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಹುಡುಗರಿಗೆ ಮಿಲ್ಕ್ ಶೇಕ್ಸು ಇಂಥವೆಲ್ಲ ಒಂದು ಸ್ವಲ್ಪ ನೀರು ಅದು ಎಲ್ಲ ತೊಗೊಂಡು ಹೋಗಿದ್ವಿ ನಾವು. ಯಾಕಂದ್ರೆ ಮಕ್ಳು ಕರ್ಕೊಂಡು ಹೋಗೋದಂದ್ರೆ ಬೇಕಲ್ಲ ರೀ, ಹೋಗಿ ಕೈಯಾಗ ಏನಪ್ಪ ನೀರಂತ ಕೇಳ್ತಿರ್ತಾವೆ, ಏನಾದರೂ ತಿನ್ನೋಕೆ ಕೇಳ್ತಿರ್ತಾವೆ. ಹೀಗಾಗಿ ನಾವೆಲ್ಲ ಸ್ವಲ್ಪ ತೊಗೊಂಡು ಹೋಗಿದ್ವಿ. ಆದರೆ ಮಕ್ಕಳು ಏನೂ ತ್ರಾಸು ಕೊಡಲಿಲ್ಲ ನೋಡಿರಿ, ನೀರೊಂದು ಬಿಟ್ಟು ಬೇರೆ ಏನೂ ಕೇಳಿಲ್ಲ. ಮಜಾ ಅನ್ಸಿತ್ತು ಅವ್ರಿಗೆ ಖರೆ ಹೇಳ್ಬೇಕಂದ್ರೆ ಮೆಟ್ಲು ಹತ್ತಕ್ಕೆ. ಸೊ ಫಸ್ಟ್ ಟೈಮು ನೋಡಕತ್ತಾರ ರೀ ಅವರೆಲ್ಲರೂ. ಸೊ ನಾನಂತೂ ಸುಮಾರು ಸತಿ ನಾನು ಇಲ್ಲಿ ಬಂದೀನಿ.
ನಮ್ಮ ದೊಡ್ಡಕ್ಕ ಹಿಂದಿನ ಒಂದು 5-6 ತಿಂಗಳ ಹಿಂದೆ ಬಂದಿದ್ರಲ್ಲ, ಸೊ ಅವ್ರ ಜೊತೆಗೂ ನಾನು ಬಂದಿದ್ದೆ. ಆವಾಗಿಂದು ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಆವಾಗ ಸ್ವಲ್ಪ ಫುಲ್ ಎಲ್ಲ ನಾನು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿದ್ನೆಲ್ಲ, ಅವನ್ನೆಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ಇವತ್ತು ಏನಾಯ್ತಂದ್ರೆ ನಮ್ಮ ಕೋಮಲ್ ಒಂದು ಸ್ವಲ್ಪ ವಿಡಿಯೋ ತೆಗೆಯೋದು, ನಾನೊಂದು ಸ್ವಲ್ಪ ವಿಡಿಯೋ ತೆಗೆಯೋದು. ಯಾಕಂದ್ರೆ ನಮ್ಮ ತನುಗ ಮತ್ತು ಸಿದ್ದು ಭಾಳ ಸಾಯಂಕಾಲ ಟೈಮ್ ಅಂದ್ರೆ ಹೆಂಗಾಗ್ತೈತಿ, ರಶ್ ಇರ್ತೈತಲ್ಲ ರೀ ದೇವಸ್ಥಾನದಾಗ. ಸೊ ಮಕ್ಕಳೆಲ್ಲ ಕರ್ಕೊಂಡು ನಾವು ಹೋಗ್ಬೇಕಲ್ರಿ. ಹೀಗಾಗಿ ಸ್ವಲ್ಪ ಸ್ವಲ್ಪ ನಾನು ವಿಡಿಯೋ ಕ್ಲಿಪ್ಸನ್ನು ಇವತ್ತಿನ ದಿನದಾಗ ಶೇರ್ ಮಾಡ್ಕೊಳಕತ್ತೀನಿ. ಜಸ್ಟ್ ಅವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮನೆ ಕೆಲಸ, ಮಾರ್ನಿಂಗ್ ರೂಟೀನಿನ ಜೊತೆಗೆ ಒಂದು ಜೀಜೂರಿ ದರ್ಶನ ಮಾಡಿಕೊಂಡು ಬರೋ ಪ್ಲ್ಯಾನ್ ಇತ್ತು. ಸೊ ಅದನ್ನು ನಾವು ಇವತ್ತು ನೋಡೋಕೆ ಹೊರಟೀವಿ ನೋಡಿರಿ. ಸೊ ನಮ್ಮ ತನುನ ಹಿಡ್ಕೊಂಡಿದ್ದೆ ಪ್ರತಿಮಾ ಮತ್ತು ನಾನು ಮತ್ತು ವಿಶಾಲ ಮಕ್ಕಳು ಕರ್ಕೊಂಡು ಹೊರಟೀವಿ ನೋಡಿರಿ. ಈಸಿಯಾಗಿ ನಾವು ಸ್ಟೆಪ್ ಹತ್ತಿದ್ವಿ ಅಂತ ಹೇಳ್ಬೋದು. ಇನ್ನೊಂದು ಅಂದರೆ ಈಗ ಮದುವೆ ಸೀಸನ್ ಅಲ್ರಿ, ಹೀಗಾಗಿ ಎಲ್ಲಿ ನೋಡಿದರೂ ಬರೀ ಮದುಮಕ್ಳು ಕಾಣೋರು ನಮಗೆ. ಪೂಜೆ ಮತ್ತು ಜೋಡಿ ಜೋಡಿ ಭಾಳಷ್ಟು ಜೋಡಿ ಕಂಡರು. ಸೊ ಸರಿಯಾಗಿ ನನಗೆ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕನ ಆಗಲಿಲ್ಲ ನೋಡಿರಿ. ಕೆಲವೊಂದು ಸತಿ ಹಿಂಗೆ ಆಗ್ತೈತಿ. ಆದ್ರೆ ನಮ್ಮ ಹಿಂದೆ ಮುಂದೆ ಎಲ್ಲ ಹೊಸ ಜೋಡಿಗಳನ್ನ ಬರಾಕತ್ತಿದ್ವು. ನಾವೆಲ್ಲರೂ ಜೋಕ್ ಮಾಡ್ಕೋತ ನಕ್ಕೋತ ಹೊರಟಿದ್ವಿ ಎಲ್ಲ. ನೋಡಿರಿ, ನಮ್ಮ ಮುಂದೆ ಹೊಂಟಾರಲ್ರಿ ಅವರು, ಮಸ್ತ್ ಅಂದ್ರೆ ಮಸ್ತ್ ಇದ್ರಿ ಇಬ್ಬರು ಮದುವೆ ಆದವರು. ಸೊ ಅವರೇ ಎಲ್ಲ ಈ ಕಂಕಣ ಬಿಚ್ಚಕ್ಕೆ ಬರ್ತಾರಲ್ರಿ, ಹೊಸದಾಗಿ ಮದುವೆ ಆದವರು ಮತ್ತು ಕಂಕಣ ಬಿಚ್ಚಕ್ಕೆ ಮತ್ತು ಜೀಜೂರಿ ಗುಡ್ಡಕ್ಕೆ ಬರ್ತಾರಲ್ರಿ. ಹೀಗಾಗಿ ಅಂಥವ್ರು ಭಾಳ ಇದ್ದರು. ಈಗ ನಾವು ರೊಟ್ಟಿ ಮೆಟ್ಲು ಹೋಗ್ತೀವಲ್ರಿ, ಅಲ್ಲಿಂದ ನಾವು ನೋಡಿದಾಗ ಪುಣೆ ಸಿಟಿ ಹೆಂಗೆ ಕಾಣ್ಸಾಕತ್ತೈತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ಅದು ಸಂಜೆ ಮುಂದೆ ವಾತಾವರಣ. ನನಗೆ ವಿಡಿಯೋ ನೋಡಿರಿ ರಶ್ಶು ಎಷ್ಟೈತಿ, ನನಗೆ ಸರಿಯಾಗಿ ವಿಡಿಯೋ ಕ್ಲಿಪ್ಸು ತೊಗೊಳಕ್ಕಾಗಲಿಲ್ಲ. ಕೆಲವೊಂದು ಕಡೆ ಹಾಡು ಮತ್ತು ಒಂಥರ ಭಜನೆ ಅವು ಎಲ್ಲ ಇರ್ತಾವಲ್ಲ ರೀ. ಸೊ ಸೌಂಡು ಏನಾಕತಿ ಅಂದ್ರೆ ಡಿಸ್ಟರ್ಬೆನ್ಸ್ ಬರ್ತೈತಿ. ಮತ್ತು ನಂಗೆ ಏನಾದರೂ ಕಾಪಿರೈಟ್ ಬಂದ್ರೆ ಮತ್ತು ಇದು ಆಗ್ತೈತಿ ಅಂತಂದು ಹೇಳಿ ನಾನು ವಾಯ್ಸನ್ನು ಕೊಡಕತ್ತೀನಿ. ಲಾಸ್ಟಿಗೆ ಬಂದ ಮೇಲೆ ವಿಶಾಲ ಮತ್ತು ಹುಡುಗರೆಲ್ಲರೂ ಒಂದಿಷ್ಟು ಭಂಡಾರ ಎಲ್ಲ ದೇವ್ರಿಗೆ ಹಾಕಿದ್ರಲ್ಲ, ಅದು ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡೇನಿ ನೋಡಿರಿ. ಅದಾದಮೇಲೆ ಎಲ್ಲರೂ ಒಂದೊಂದು ಸರ್ತಿ ಮತ್ತು ದೇವಸ್ಥಾನ ಫುಲ್ ರೌಂಡ್ ಹೊಡ್ಕೊಂಡು ಬಂದು ಒಂದಿಷ್ಟು ಫೋಟೋ ಅವನ್ನೆಲ್ಲ ತೊಗೊಂಡ್ರಾತು ಅಂತಂದು ತೊಗೊಳಕತ್ತಿದ್ವಿ. ಮಕ್ಕಳಿಗೆ ಮಜಾ ಅನ್ಸಕತ್ತಿತ್ತು. ಮತ್ತು 7:30 ಆಗಕ್ಕೆ ಬಂದಿತ್ತೇನು ನೋಡಿರಿ, 7:30 7:45 ಆಗಕ್ಕೆ ಬಂದಿತ್ತೇನು. ನಾವೆಲ್ಲ ಫುಲ್ಲ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾಗ ಇನ್ನು ದರ್ಶನಕ್ಕೆ ಹೋಗಬೇಕಾದ್ರೂ ಅಷ್ಟೇನು ಟೈಮು ತೊಗೊಳಿಲ್ಲ ರೀ, ಅಷ್ಟೊಂದು ರಶ್ಶೂ ಇರಲಿಲ್ಲ. VIP ದರ್ಶನ ಅವು ಎಲ್ಲ ಇದ್ದು, ಬಟ್ ನಾವು ನಾರ್ಮಲ್ ದರ್ಶನಕ್ಕೆ ಹೋದ್ವಲ್ಲ, ಒಂದು ಅರ್ಧ ಗಂಟೆನೂ ನಮ್ಗೆ ದರ್ಶನಕ್ಕೆ ಏನು ಟೈಮ್ ತೊಗೊಳಿಲ್ಲ. ಅಷ್ಟು ಬೇಗನೆ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಸಾಯಂಕಾಲ ಟೈಮ್ ಇತ್ತಲ್ಲ ರೀ, ಹೀಗಾಗಿ.
ಸ್ವಲ್ಪ ಮಧ್ಯಾಹ್ನ ಆದ್ರೆ ಒಂದು ಸ್ವಲ್ಪ ಕಿರಿಕಿರಿ ಅನಿಸ್ತತಿ. ಸಾಯಂಕಾಲ ಇಲ್ಲ ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಚಲೋ ಇರ್ತೈತಿ ವಾತಾವರಣ. ಹೀಗಾಗಿ ಮಸ್ತಾಗಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ನೋಡ್ರಿ. ಇನ್ನು 7:30 ಆಗಿತ್ತು. ಇನ್ನು ನಾವು ಕೆಳಗಡೆ ಇಳಿಯೋದಂತೂ ಭಾಳ ಈಸಿ ಅನಿಸ್ತದೆ ನೋಡಿರಿ. ಸೊ ಹೀಗಾಗಿ ಇನ್ನು ಮಕ್ಳಿಗೆ ಕರ್ಕೊಂಡು ಎಲ್ಲರೂ ಕೆಳಗಡೆ ಬರಾಕತ್ತಿದ್ವಿ. ಇನ್ನು ಇಳಿಯಬೇಕಾರೆ ನಾವು ಗುಡ್ಡ ಇಳ್ದೇನು ಕೆಳಗೆ ಬರ್ತೀವಲ್ಲ ರೀ, ಅವಾಗೂ ಒಂದು ಒಂದು ಕ್ಲಿಪ್ಸನ್ನು ತೊಗೊಂಡಿದ್ದು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು ವಾತಾವರಣ. ಇನ್ನು ಇಳಿಬೇಕಾದ್ರೆ ನಾವು ಅಷ್ಟು ಫಾಸ್ಟಾಗೆ ಇಳಿಬೋದು ಇನ್ನು ಅಂತಂದು ಹೇಳಿ ಹುಡುಗರನ್ನೆಲ್ಲ ಕರ್ಕೊಂಡು ಆ ಕಡೆಗೊಂದು ಈ ಕಡೆಗೊಂದು ಹುಡುಗರೆಲ್ಲ ನೋಡೋದು. ಮತ್ತು ಅದು ಭಂಡಾರ ಉಗ್ತಾರಲ್ಲ ರೀ, ಅದು ಅಂತೂ ಭಾಳ ಚಂದ ಕಾಣಿಸ್ತೈತಲ್ಲ ಸಂಜೆ ಮುಂದಂತೂ ನೋಡ್ಬೇಕು ರೀ. ಈ ಜೋಡಿಗಳೇನು ಬಂದಿರ್ತಾರೆ ಅವರು ಭಂಡಾರ ಗುಡಿ ಮೇಲೆ ಹಿಂಗೆ ತೂರ್ತಾರೆ, ಅದು ಮಸ್ತ್ ಇರ್ತೈತಿ. ಮತ್ತು ವಿಶಾಲ ಮತ್ತು ವಿಶಾಲನ ಎರಡು ಮಕ್ಕಳು ಅವರು ಎಲ್ಲ ಭಂಡಾರ ಇದನ್ನು ಮಾಡಿದ್ರು ಗುಡಿಗೆ. ಅದಾದಮೇಲೆ ಮಕ್ಕಳನ್ನೆಲ್ಲ ಕರ್ಕೊಂಡು ಮತ್ತು ಸ್ವಲ್ಪ ನೀರು ಅದು ಕುಡಿದುಕೊಂಡು ಮತ್ತು ನಾವು ಸುಧಾರಿಸ್ಕೊಂಡು ಒಂದು ದೇವಸ್ಥಾನ ಫುಲ್ ಒಂದು ರೌಂಡ್ ಹೊಡ್ಕೊಂಡು ಎಲ್ಲ ತೋರಿಸ್ಕೊಂಡು ಮತ್ತು ಇನ್ನು ಕೆಳಗೆ ಇಳಿದು ಹೊಂಟಿವಿ ನೋಡಿರಿ. ಹತ್ತಬೇಕಾರೆ ಎಷ್ಟು ತ್ರಾಸಾಗಿತ್ತಲ್ಲ, ಇಳಿಯಬೇಕಾರಂತೂ ಅಷ್ಟು ಓಡ್ಕೋತ ಬಂದು ನಮ್ಮ ಮಕ್ಳು. ಆಗಲೇ 7:30, 7:45 ಆಗಕ್ಕೆ ಬಂದಿತ್ತು ನೋಡಿರಿ. ಹೀಗಾಗಿ ಲಘು ಲಘು ನಾವು ಬರಾಕತ್ತಿದ್ವಿ. ಕತ್ಲಾಗರಾಗ ಇನ್ನು ಗುಡ್ಡ ಇಳಿದು ಬಂದೀವಿ ನೋಡಿರಿ ಇನ್ನು.
Hi friends.
ನಮ್ಮ ತನು ನೋಡ್ರಿ ಹತ್ತಿ ಇಳಿದ್ಲು ಕೊನೆಗೆ. ಈ ಕಡೆ ಬರೋ. ಎಲ್ಲಿ ಹೋದ್ರಿ ಇವ್ರು? ಅಂತಾರ ಎಲ್ಲಿ ಮಮ್ಮಿ? ಎಲ್ಲಿದಾರ? ಎಲ್ಲಿದಾರ? ಹಾಂ ಹಾಂ, ಮಾತಾಡು ಮಾತಾಡು. ಅಲ್ಲಿ ಕಾವ. ಬಾ.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಜೇಜುರಿ ಹೆಂಗೈತಲ್ಲ. ಎಲ್ಲಿ ಹೋದ್ರು ಅವ್ರು? ಹಾಂ, ಹೇಳ್ರಿ. ಸೊ ಇವತ್ತಿನ ವ್ಲಾಗು ಹಿಂಗಿತ್ತು ನೋಡ್ರಿ. ಜೇಜುರಿ ಎಲ್ಲ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.